ಯಾಕೋ ಗೊತ್ತಿಲ್ಲ, ಈ ವಿಡಿಯೋವನ್ನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಬೆಂಗಳೂರಂತಹ ದೊಡ್ಡ ಸಿಟಿಯಲ್ಲಿ ವಾಹನ ಸಂಚಾರಕ್ಕೂ ಕಷ್ಟ, ಜನ ಓಡಾಡೋದಕ್ಕೂ ಕಷ್ಟ, ಎಲ್ಲದಕ್ಕೂ ಕೂಡ ಕಷ್ಟ. ಅದರಲ್ಲೂ ಕೂಡ ಜಾಸ್ತಿ ವಾಹನಗಳು ಓಡಾಡ್ತಾ ಇದ್ರೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಸಾಗೋದು ಕಷ್ಟ. ಆದ್ರೂ ಕೆಲವೊಬ್ರು ಅವರ ಅರ್ಜೆನ್ಸಿಗೆ ಎಷ್ಟೇ ವಾಹನಗಳು ಬರ್ತಾ ಇದ್ರೂ ಕೂಡ ಟ್ರಾಫಿಕ್ ನಿಯಮವನ್ನೆಲ್ಲ ಉಲ್ಲಂಘಿಸಿ ಈ ಬದಿಯಿಂದ ಆ ಬದಿಗೆ ಓಡಾಡ್ತಾರೆ. ಆದ್ರೆ ಈ ಹಸುಗಳು ನೋಡಿ, ಮನುಷ್ಯರು ಟ್ರಾಫಿಕ್ ರೂಲ್ಸ್ ನ ಪಾಲಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಹಸುಗಳು ಪಾಲಿಸ್ತಾ ಇದೆ. ಅಂಡ್ ನಾನಿಲ್ಲಿ ಇನ್ನೊಂದು ಅರ್ಥ ಮಾಡ್ಕೊಂಡಿದ್ ಏನಪ್ಪಾ ಅಂತಂದ್ರೆ, ಈ ಹಸುಗಳ ಒಗ್ಗಟ್ಟು. ಮನುಷ್ಯರಲ್ಲೇ ಈಗಿನ ದಿನದಲ್ಲಿ ಒಗ್ಗಟ್ಟು ಅನ್ನೋದು ಕಾಣಿಸೋದಿಲ್ಲ, ಆದ್ರೆ ಈ ಹಸುಗಳಲ್ಲಿ ಎಷ್ಟು ಒಗ್ಗಟ್ಟಿದೆ ನೋಡಿ. ತಾವು ರೋಡ್ ದಾಟಿದ ಬಳಿಕ ಒಂದು ಬದಿಯಲ್ಲಿ ನಿಂತಿದೆ, ಆದ್ರೆ ಈ ಹಸುಗಳು ತನ್ನ ಸಂಗಡಿಗರೆಲ್ಲರೂ ಕೂಡ ಬರ್ಲಿ ಅಂತ ಕಾಯ್ತಾ ಇದೆ. ಬಹಳ ಹೊತ್ತು ನಾನು ಅಲ್ಲೇ ಇದ್ದೆ. ಎಲ್ಲಾ ಹಸುಗಳು ಬಂದ ನಂತರ ಆ ಹಸುಗಳು ತಮ್ಮ ಮನೆಯತ್ತ ಹೊರಟ್ವು. ನಿಜಕ್ಕೂ ಕೂಡ ಈ ವಿಡಿಯೋ ತುಂಬಾನೇ ಮನಸ್ಸಿಗೆ ಹತ್ರ ಆಯ್ತು ನಂಗೆ.